Hello students, welcome to Civil Simplified. ಇವತ್ತು ಲಚಿಪೋರಾ ಸ್ಯಾಂಚುರಿ ಯಾಕೆ ನ್ಯೂಸಲ್ಲಿದೆ, ಅಲ್ಲಿರುವಂತಹ ಸ್ಪೀಶೀಸ್ನ IUCN categories ಏನೇನು ಹಾಗೂ ಲಚಿಪೋರಾ ಸ್ಯಾಂಚುರಿಗೆ ಯಾವುದೆಲ್ಲ ಥ್ರೆಟ್ಸ್ ಇದೆ, ಇದನ್ನೆಲ್ಲ ನಾವು ನೋಡೋಣ. ಮೊದಲನೇದಾಗಿ, the context where the district magistrate of Baramulla, that is Jammu and Kashmir, ordered the immediate closure of 14 gypsum mining units. ಹಾಗಾದರೆ ಯಾಕೆ ಬಾರಾಮುಲ್ಲಾ ಡಿಸ್ಟ್ರಿಕ್ಟ್ನ ಡಿಸ್ಟ್ರಿಕ್ಟ್ ಮ್ಯಾಜಿಸ್ಟ್ರೇಟ್ ಅವರು 14 ಜಿಪ್ಸಮ್ ಮೈನಿಂಗ್ ಯೂನಿಟ್ಸ್ನ ಇಮಿಡಿಯೇಟ್ ಕ್ಲೋಸ್ ಮಾಡೋದಕ್ಕೆ ಯಾಕೆ ಆರ್ಡರ್ ಮಾಡಿದ್ದಾರೆ? So what is the reason? Reason ಏನು ಅಂತಂದರೆ, ಈ ಎಲ್ಲ ಮೈನಿಂಗ್ ಆಕ್ಟಿವಿಟೀಸ್ ನಡೀತಾ ಇದ್ದಿದ್ದು 1 ಕಿಲೋಮೀಟರ್ ರೇಡಿಯಸಲ್ಲಿ. ಎಲ್ಲಿ? ಲಚಿಪುರ ಸ್ಯಾಂಚುರಿಯ 1 ಕಿಲೋಮೀಟರ್ ರೇಡಿಯಸಲ್ಲಿ ಈ ಎಲ್ಲ ಮೈನಿಂಗ್ ಆಕ್ಟಿವಿಟೀಸ್ ಕಂಡಕ್ಟ್ ಮಾಡ್ತಾಯಿದ್ರು. ಸೊ ನಿಮಗೆ ಗೊತ್ತಿರ್ಬೋದು, ಯಾವುದೇ ಒಂದು ಸ್ಯಾಂಚುರಿಯ 1 ಕಿಲೋಮೀಟರ್ ರೇಡಿಯಸಲ್ಲಿ ನಿಮಗೆ ಎಕೋ ಸೆನ್ಸಿಟಿವ್ ಝೋನ್ ಇರುತ್ತೆ. ಸೊ ಈ ಒಂದು ಝೋನಲ್ಲಿ ಯಾವುದೇ ರೀತಿಯ ಮೈನಿಂಗ್ ಆಕ್ಟಿವಿಟೀಸ್ ಕಂಡಕ್ಟ್ ಮಾಡೋ ಥರ ಇರೋದಿಲ್ಲ. ಸೊ ಹಾಗಾಗಿ ಆ ಒಂದು ಜಿಲ್ಲೆಯ ಡಿಸ್ಟ್ರಿಕ್ಟ್ ಮ್ಯಾಜಿಸ್ಟ್ರೇಟ್ ಈ ಥರ ಒಂದು ಆದೇಶವನ್ನು ಹೊರಡಿಸಿದ್ದಾರೆ. Next, coming to the location and background, state ನೀವೆಲ್ಲ ನೋಡಿದ್ರೆ it is Jammu and Kashmir. District, once again, it is Baramulla. So ಈ ಬಾರಾಮುಲ್ಲಾ ಇರುವಂಥದ್ದು it is very close to Lachipora village. And geography ಅಂತ ಬಂದರೆ, ವಿತ್ ರೆಸ್ಪೆಕ್ಟ್ ಟು ರಿವರ್, ಯಾವ ರಿವರ್ ಇದು? It is on the northern banks of river Jhelum. So ಇದು ಇಂಪಾರ್ಟೆಂಟ್ ಆಗಿರುತ್ತೆ. ಆ್ಯಂಡ್ ಯಾವಾಗ ಎಸ್ಟಾಬ್ಲಿಷ್ ಆಯಿತು? In the year 1987. Coming to the area, it is 141 square kilometer. And about altitude, ಇದಿರುವಂಥದ್ದು 1630ರಿಂದ 3300 meter. So this is the altitude of Lachipora Sanctuary. Okay, coming to the fauna, that is the flagship species. ಯಾವುದೆಲ್ಲ ಸ್ಪೀಶೀಸ್ ನಾನು ಲಿಸ್ಟ್ ಹಾಕಿದ್ದೀನಿ ಆ್ಯಂಡ್ ಅದ್ರದ್ದು IUCN ಕ್ಯಾಟಗರೀಸ್ನ ನಾನು ಬರ್ಕೊತ ಹೋಗ್ತೀನಿ. You can note it down. ಮೊದಲನೇದಾಗಿ it is markhor. ಇದಿರುವಂಥದ್ದು IUCN category. I just write all the IUCN categories. Endangered, it is endangered species. Next, hangul, that is Kashmir stag. ಇದು it is critically endangered. Next is snow leopard, vulnerable. Next, musk deer, endangered. Himalayan black bear, vulnerable. Himalayan serow, that is vulnerable. Himalayan marmot, that is least concern. So ಎಲ್ಲ ಆನಿಮಲ್ಸ್ನ ಸೈಂಟಿಫಿಕ್ ನೇಮ್ ಸಹ ಇದೆ ಆ್ಯಂಡ್ ಅದರ IUCN category ಸಹ ನಾವು ಹಾಕಿದ್ದೀನಿ. ಎಲ್ಲ ನೋಟ್ ಮಾಡಿಕೊಂಡು you can prepare for your prelims.
Next, coming to the threats. ಏನೆಲ್ಲ ಥ್ರೆಟ್ಸ್ ಇದೆ ವಿತ್ ರೆಸ್ಪೆಕ್ಟ್ ಟು ಮೈನಿಂಗ್ ಆಗಿರ್ಬೋದು, human pressure, poaching and border proximity ಅಂತ ನಾವು ನೋಡೋಣ. ಮೊದಲನೇದಾಗಿ mining. As we already saw, mining ಏನಾಗುತ್ತೆ, ಒಂದು ಹ್ಯಾಬಿಟ್ಯಾಟ್ ಡಿಸ್ಟ್ರಾಕ್ಷನ್ಗೆ ಕಾರಣ ಮಾಡಿಕೊಡುತ್ತೆ. So that is why habitat destruction is one of the major threat because of mining, habitat degradation. Next, ಜಾಸ್ತಿ ಮೈನಿಂಗ್ ಮಾಡೋದ್ರಿಂದ ಏನಾಗುತ್ತೆ, it also lead to soil erosion. So soil erosion is one of the major effects due to mining. Coming to human pressure, human pressure ಯಾವ ರೀತಿ ಅಂತ ನೋಡಿದ್ರೆ, it is because of over grazing. ಅತಿಯಾಗಿ ಪ್ರಾಣಿಗಳನ್ನ ಗ್ರೇಸ್ ಮಾಡೋದ್ರಿಂದ ಏನಾಗುತ್ತೆ, ಅಲ್ಲಿನ ಒಂದು ಫುಡ್ ಅವೈಲಬಿಲಿಟಿ ಕಮ್ಮಿ ಆಗ್ತಾ ಹೋಗುತ್ತೆ, ಫುಡ್ ಅವೈಲಬಿಲಿಟಿ ಡಿಪ್ರಿಷಿಯೇಟ್ ಆಗುತ್ತೆ. So once again it is harmful for the ecosystem. So apart from that ಏನೆಲ್ಲ ಬರುತ್ತೆ ಹ್ಯೂಮನ್ ಪ್ರೆಷರ್ ಅಂದರೆ, one of the most important thing ಬಂದು it is encroachment, illegal encroachment. ಒತ್ತುವರಿ ಮಾಡ್ಕೊಳ್ಳೋದು, ಜಾಗನ ಒತ್ತುವರಿ ಮಾಡಿಕೊಂಡು ಅಲ್ಲಿನ ಒಂದು ಏನೋ ಡೆವಲಪ್ಮೆಂಟ್ನ ಹೆಸರಲ್ಲಿ. So once again it is a harmful activity for the fauna as well as the ecosystem of the sanctuary. So ಹಾಗಾಗಿ ಹ್ಯೂಮನ್ ಪ್ರೆಷರಲ್ಲಿ even encroachment plays a major role. Coming to poaching and hunting. So poaching and hunting ಯಾವುದಕ್ಕೆ ಅಂತ ನೋಡಿದ್ರೆ, it is for the targeted species. ಎಲ್ಲರಿಗೂ, ಎಲ್ಲ ಪ್ರಾಣಿಗಳಿಗೂ ಹಂಟ್ ಮಾಡೋದ್ರಿಂದ, ಪೋಚ್ ಮಾಡೋದ್ರಿಂದ ಪ್ರಾಬ್ಲಮ್ಸ್ ಆಗ್ದಲೇ ಇರ್ಬೋದು, but especially the targeted species ಯಾವ್ದಾವ್ದಿದೆ ನಾನು ಹೇಳ್ತಾ ಹೋಗ್ತೀನಿ. And why they target these species? Because of the unique quality or unique ಏನೋ ಒಂದು ಅದರ ಚರ್ಮ ಆಗಿರ್ಬೋದು, ಅದರ ನೇಲ್ಸ್ ಆಗಿರ್ಬೋದು, ಅದರದ್ದು ಒಂದು ಹಾರ್ನ್ಸ್ ಆಗಿರ್ಬೋದು, ಈ ಒಂದು ಯುನೀಕ್ ಫೀಚರ್ಗೋಸ್ಕರ ಅದನ್ನು ಟಾರ್ಗೆಟ್ ಮಾಡಿ they start hunting and poaching. Okay, for example markhor. Markhor ಏನಕ್ಕೆ ಪೋಚ್ ಮಾಡ್ತಾರೆ ಅಥವಾ ಹಂಟ್ ಮಾಡ್ತಾರೆ ಅಂದರೆ because of its horns. And musk deer, musk deer ಏನಕ್ಕೆ ಹಂಟ್ ಮಾಡ್ತಾರೆ ಅಂತಂದರೆ because of its pods. And hangul, hangul ಏನಕ್ಕೆ ಹಂಟ್ ಮಾಡ್ತಾರೆ? Because of its meat. So ಎಲ್ಲ ಕಾರಣಗಳಿಂದ they start targeting the animals and they start hunting. So this is one of the threats for the wildlife sanctuary. Next, coming to border proximity and security concern. So ನಿಮಗೆ ಗೊತ್ತಿರ್ಬೋದು, Lachipora Sanctuary is very close to line of control. Okay, so since it is very close to line of control, ಅಲ್ಲಿನ ಒಂದು ಏನೋ ಒಂದು ಮಿಲಿಟರಿ ಆಕ್ಟಿವಿಟೀಸ್ ಅಂತ ಕನ್ಸಿಡರ್ ಮಾಡ್ಬೋದು, ಅಥವಾ ಫೆನ್ಸಿಂಗ್ ಆಗಿರ್ಬೋದು, ಲಾಟ್ ಆಫ್ ಡಿಸ್ಟರ್ಬೆನ್ಸಸ್ ಆಗ್ತಾ ಬರುತ್ತೆ. ಸೊ ಹಾಗಾಗಿ border proximity and security concerns ತುಂಬಾ ಕೇರ್ಫುಲ್ ಆಗಿರಬೇಕು ವೈಲ್ you are transporting ಏನೋ ಒಂದು ಆನಿಮಲ್ಸ್ ಆಗಿರ್ಬೋದು, when you are transporting ಆ ಒಂದು ಬಾರ್ಡರ್ ಏರಿಯಾ, ಎಸ್ಪೆಷಲಿ ಆ ಒಂದು ಬಾರ್ಡರ್ ಏರಿಯಾದಲ್ಲಿ ಸಾಕಷ್ಟು ರೀತಿಯ ಒಂದು ಪ್ರಾಬ್ಲಮ್ಸ್ನ ಕ್ರಿಯೇಟ್ ಮಾಡುವಂಥ ಝೋನ್ ಇದಾಗಿರುತ್ತೆ. So this plays a very important role, Lachipora Sanctuary, especially with respect to border proximity. Okay, ಇದಿಷ್ಟು ನಿಮಗೆ ಪ್ರಿಲಿಮ್ಸ್ ಪರ್ಸ್ಪೆಕ್ಟಿವಿಂದ ಹೆಲ್ಪ್ ಆಗುತ್ತೆ. Thank you so much.